ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕು ತಾಯೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹಾರೋಪುರ ಕುಮಾರ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಈ ಚುನಾವಣೆಯಲ್ಲಿ ಹಾರೋಪುರ ಕುಮಾರ್ ಹಾಗೂ ಗೆಜ್ಜನಹಳ್ಳಿ ಗ್ರಾಮದ ರಾಜು ಅವರು ಉಪಾಧ್ಯಕ್ಷರ ಆಯ್ಕೆಗೆ ಅರ್ಜಿ ಹಾಕಿದ್ದು. ಇದರಲ್ಲಿ ಹಾರೋಪುರ ಕುಮಾರ್ ಅವರಿಗೆ 11 ಮತಗಳು ಬಂದಿದ್ದು, ಎದುರಾಳಿ ರಾಜು ಅವರಿಗೆ 8 ಮತಗಳು ಬಂದಿದ್ದು. ಇದರಲ್ಲಿ ಹಾರೋಪುರ ಗ್ರಾಮದ ಕುಮಾರ್ ರವರಿಗೆ 11 ಮತ ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಇನ್ನು ಇದೇ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಜರಿದ್ದರು.
ತಾಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 19 ಜನ ಸದಸ್ಯರು ಭಾಗಿಯಾಗಿರ್ತಾರೆ. ಸೊ ಅದರೊಳಗೆ ಇಬ್ಬರು ನಾಮಪತ್ರ ಸಲ್ಲಿಸಿರ್ತಾರೆ. ಸೊ ಇಬ್ಬರದುವೆ ಯಾರು ನಾಮಪತ್ರ ವಾಪಸ್ ತಗೊಳ್ದಿರೋದ್ರಿಂದ ಗುಪ್ತ ಮತದಾನ ಮೂಲಕ ಇದು ಎಲೆಕ್ಷನ್ ನಾವು ಕಂಡಕ್ಟ್ ಮಾಡ್ತೀವಿ. ಸೊ ಅದರೊಳಗೆ ಕುಮಾರ್ ಅವರು 11 ಮತಗಳನ್ನು ತೆಗೆದು ಇದು ಉಪಾಧ್ಯಕ್ಷ ಸ್ಥಾನಕ್ಕೆ ಜಯಬೇರಿ ಸ್ಥಾನ ಮಾಡಿ ಅವರು ಆಯ್ಕೆಯಾಗಿದ್ದಾರೆ.
ಇನ್ನೊಬ್ರು ಯಾರು ಸರ್?
ಇನ್ನೊಬ್ಬರು ರಂಗಸ್ವಾಮಿ ಅಂದ್ಬಿಟ್ಟು ಅವರು 8 ಮತಗಳನ್ನು ಪಡೆದಿರ್ತಾರೆ.
Thank you. ನೀವು?
ನಾವು ಸುಹಾಸ್ ಅಂದ್ಬಿಟ್ಟು ಎಲೆಕ್ಷನ್ ಅಧಿಕಾರಿ ಇದನ್ನ ನಾವು ನಂಬರ್ 4 ನುಗ್ಗು ಸಬ್ ಡಿವಿಷನ್ ನಂಜನಗೂಡಿಂದ ನಾವು ಇಲ್ಲಿ ಬಂದಿದ್ದೀವಿ.
ನೀರಾವರಿ ಇಲಾಖೆ.
Thank.
ನೀವು ಊಟ ಇದಕ್ಕ ಬೇಡವಾ? ವಿಡಿಯೋ ಮಾಡ್ತಾ ವಿಡಿಯೋ ಮೇಲೆ ತಗೊಳಂಬಣ, ಫೋಟೋ ತಗೊಳ ಫಸ್ಟ್.
ಎಲ್ಲರಿಗೂ ಹಾಕ್ಬಿಟ್ಟು ಇದನ್ನ ಹಾಕಿ
ತಾಯೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುವ ಕುಮಾರ್ ಅವರನ್ನು ಇದು ಅಧಿಕಾರ ವಹಿಸಿಕೊಳ್ಳೋಕೆ ಇವತ್ತು ಇದು ಇಂದು ದಿನ ಅವರಿಗೆ ಅಧಿಕಾರ ಸ್ವೀಕಾರ ಮಾಡ್ತಾರೆ.
ಹಂಗೇರಿ ಕುಮಾರಣ್ಣ.
ಕುಮಾರ್ಗೆ ಹಾಕವಲ್ಲ ನಾಳೆ
ಹಾಕಿ ಹಾಕಿ ಸಾಲ ಹಾಕಿ
ನಿಂತ್ಕೊಳ್ಳಿ ನೀವು, ಬನ್ನಿ ನೀವು ಬನ್ನಿ.
ಬಾ ಕೆಂಪ ಸಾಲ ಎತ್ಕೊಳ್ಳಿ ಇಲ್ಲಿ ಇನ್ನೊಂದ.
ಯಾವ್ದಾದ್ರೆ?
ನನಗೆ ಆಯ್ಕೆ ಮಾಡಿದಂಥ ನನ್ನ ಎಲ್ಲ ಸದಸ್ಯರುಗಳು ನಾನು ಗೌರವವನ್ನು ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ಇದು ಅನ್ಎಕ್ಸ್ಪೆಕ್ಟೆಡ್ ಬಂದಂಥ ಚುನಾವಣೆ ಆಗಿರೋದ್ರಿಂದ ನಮ್ಮ ಅಕ್ಕನವರಾದಂಥ ಅವರು ನನಗೆ ಸಹ ತುಂಬ ಹೆಲ್ಪ್ ಮಾಡೋದ್ರಿಂದ ಈ ಚುನಾವಣೆಯಲ್ಲಿ ನಾನು ಜಯಶೀಲರಾಗೋಕ್ಕೆ ಅವಕಾಶ ಆಯಿತು. ಇದರಿಂದ ನಮ್ಮ ಪ್ರತಿಯೊಬ್ಬ ಸದಸ್ಯರುಗಳ ಜೊತೆಲಿ ಸೇರಿಸ್ಕೊಂಡು ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ ಅವ್ರ ಜೊತೆ ಹೊಂದಾಣಿಕೆಯಿಂದ ಇಟ್ಕೊಂಡು ಮುಂದಿನ ಕಾರ್ಯಕ್ರಮಗಳನ್ನ ಈಗ ಕೆಲಸ ಕಾರ್ಯಗಳನ್ನ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಆಮೇಲೆ ಪ್ರತಿ ಗ್ರಾಮದ ಕುಂದುಕೊರತೆಗಳನ್ನೆಲ್ಲ ಆಲಿಸಿ ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲೇ ಮುಂದಿನ ಕಾರ್ಯಕ್ರಮ ಜರುಗಿಸೋಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಕೂಡಿಸ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಿಮ್ಮದು ಯಾವ ಊರು ಸರ್?
ನಾನು ಕುಮಾರ್ ಅಂತ, ಆರೋಪುರದ ಕುಮಾರ್ ಅಂತ ಸರ್.
ಹ್ಞೂ. ಎಷ್ಟು ಮತ ಬಂದು ಸರ್ ನಿಮಗೆ?
ಸರ್, 11 ಮತ ಬಂದಿದೆ. 19 ಮತಗಳಿತ್ತು. 19ರಲ್ಲಿ ನನಗೆ 11 ಬಂತು. ಮತ್ತು ನನ್ನ ಪ್ರತಿಸ್ಪರ್ಧಿಯಾದಂಥ ರಾಜು ಅವ್ರಿಗೆ 8 ಮತಗಳು ಬಂದಿದ್ದಾವೆ ಸರ್.
ಸರಿ ಸರಿ ಸರಿ. ಈಗ ಮುಂದಿನ ಕಾರ್ಯಕ್ರಮಗಳು ಪಂಚಾಯತಿ ಹೆಂಗೆ ನಡೆಸ್ಕೊಡ್ತೀರಂತ?
ಸರ್, ಪಂಚಾಯತಿ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲೇ ನಾವೆಲ್ಲ ಜೊತೆಗೂಡಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ ಸರ್. ಅದು ಮೊದಲು ಹೆಂಗೆ ನಡ್ಕಾಯ್ತು ಅದಕ್ಕಿಂತ ಸುಸಜ್ಜಿತವಾಗಿ ನಡೆಸ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.
ಹ್ಞೂ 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 ಹ್ಞೂ.
ಪ್ರತಿ ಗ್ರಾಮದ ಆಲ್ರೆಡಿ ಕುಡಿಯೋ ನೀರಾಗ್ಬೋದು, ಚರಂಡಿ ವ್ಯವಸ್ಥೆ ಆಗ್ಬೋದು, ಬಲ್ಬ್ ಆಗ್ಬೋದು, ಪ್ರತಿಯೊಂದು ಎಲ್ಲ ಕೆಲಸ ಕಾರ್ಯಗಳು ಅವ್ರ ಜೊತೆಲಿ ಸಮ್ಮುಖದಲ್ಲಿ ಜೊತೆಗೂಡಿ ಎಲ್ಲ 19 ಜನ ಸದಸ್ಯರನ್ನು ಒಗ್ಗಟ್ಟಾಗಿ ತಗೊಂಡು ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ ನಡೀತಾ ಇರ್ತೀವಿ ಸರ್ ಅದು. ಆಮೇಲೆ ಈ ವರ್ಣಕ್ಷೇತ್ರದಲ್ಲಿ ಆಗಿರ್ತಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವರ ವರ್ಣಕ್ಷೇತ್ರ ಆಗಿರೋದ್ರಿಂದ, ಮತ್ತು ಯತೀಂದ್ರ ಸಾಹೇಬರಾಗಿರ್ಬೋದು, ನಮ್ಮ ಮಾದಪ್ಪ ಸಾಹೇಬರಾಗಿರ್ಬೋದು, ಮತ್ತು ಸುನಿಲ್ ಬೋಸ್ ಸಾಹೇಬರಾಗಿರ್ಬೋದು, ಎಲ್ಲರ ಆಶೀರ್ವಾದದಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಆಶೀರ್ವಾದದಿಂದ ನಾನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷನಾಗಿದ್ದೀನಿ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank you, thank you.